Hi friends, welcome back to SushmithaAjay Kannada vlogs. ನಾನು ಸುಷ್ಮಿತಾ ಅಜಯ್. ನನ್ನ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಸಿಂಪಲ್ ಆಗಿರೋ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು, ಹಾಗೆ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಫೇಸ್ ಪ್ಯಾಕ್ ಬೆನಿಫಿಟ್ಸ್ ಬಂದುಬಿಟ್ಟು ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ, ಸ್ಕಿನ್ ನರಿಶಿಂಗ್ ಆಗಿಡುತ್ತೆ, ಎಕ್ಸ್ಟ್ರಾ ಬ್ರೈಟ್ನೆಸ್ ಸಿಗುತ್ತೆ. ಹಾಗೆ ಫೇಶಿಯಲ್ ಲುಕ್ ಮಾಡ್ಕೋಬೇಕು ಅನ್ನೋದಾದರೆ ಫೇಸ್ ಪ್ಯಾಕು ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಬೇಕಾಗಿರೋದು ಬರೀ 4 ಇಂಗ್ರೀಡಿಯೆಂಟ್ಸಿಂದನೇ ನಾವು ನ್ಯಾಚುರಲ್ ಆಗಿ ಫೇಸ್ ಪ್ಯಾಕ್ನ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ ಐತೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಈ ಫೇಸ್ ಪ್ಯಾಕ್ನ ಬಂದುಬಿಟ್ಟು ನಾವು ನ್ಯಾಚುರಲ್ ಆಗಿ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಅದನ್ನು ಹೇಗೆ ಅಂತ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲಿಗೆ ನಾನಿಲ್ಲಿ ಒಂದು ಅರ್ಧದಷ್ಟು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಆಲ್ರೆಡಿ ಒಂದು 3 ಸಲ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡ ಬೀಟ್ರೋಟ್, ಹಾಗಾಗಿ ಇದ್ರದ್ದು ಸಿಪ್ಪೆನೆಲ್ಲ ನಾವು ಈ ರೀತಿ ಪೀಲ್ ಮಾಡ್ಕೋಬೇಕು. ಈ ಸಿಪ್ಪೆಲೂ ಕೂಡ ವೇಸ್ಟ್ ಇಲ್ಲ. ನಾವು ಇದನ್ನು ಲಿಪ್ಗೆ ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಲಿಪ್ಪಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ವ, ಅದೆಲ್ಲ ಒಂದು ಪಿಗ್ಮೆಂಟೇಷನ್ ಎಲ್ಲ ಹೋಗಿ ಲಿಪ್ಪು ಲೈಟಾಗಿ ಪಿಂಕಿಶ್ ಆಗುತ್ತೆ. ಹಾಗಾಗಿ ಸಿಪ್ಪೆನ ತೆಗೆದು ಲಿಪ್ಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಬೀಟ್ರೋಟ್ನ ಎಲ್ಲ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಿಕ್ಸಿಲಿ ಹಾಕ್ಕೊಳ್ತಾ ಇಲ್ಲ, ಈ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ತೀನಿ. ಇದರಲ್ಲೂ ಚೆನ್ನಾಗಿ ಪೇಸ್ಟ್ ರೀತಿ ಆಗುತ್ತೆ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಜ್ಯೂಸ್ ತೆಗೆಯೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಈ ರೀತಿ ಎಲ್ಲದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ಬೀಟ್ರೋಟ್ ಫೇಸ್ ಪ್ಯಾಕು ನಮ್ಮ ಸ್ಕಿನ್ಗೆ ಒಂದು ಗ್ಲೋ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಇದನ್ನು ಒಂದು 3-4 ಸಲ ಟ್ರೈ ಮಾಡಿಬಿಟ್ಟು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ನಾನಿವಾಗ ಇದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಈ ರೀತಿ ಎಳಿತಾ ಇದ್ದೀನಿ. ಈಗ ಎಳೆದ್ರೆ ಅಲ್ಲಿ ಫುಲ್ ಪೇಸ್ಟ್ ಆಗುತ್ತೆ. ಈ ರೀತಿ ಒಂದು 10 ನಿಮಿಷ ಈ ರೀತಿ ಎಳಿತಾ ಇದ್ದರೆ ಫುಲ್ ಪೇಸ್ಟ್ ಆಗುತ್ತೆ. ನಾನು ಎಷ್ಟು ಕಷ್ಟಪಡ್ತಿದ್ದೀನಿ, ನೀವು ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ, ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಈ ಥರ ಟ್ರೈ ಮಾಡಿದ್ದು. ಈ ರೀತಿ ಪೇಸ್ಟ್ ಆಗುತ್ತೆ. ಈಗ ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕು. ನಾನಿಲ್ಲಿ ಸೋಸ್ಕೊಳ್ಳೋಕ್ಕೆ ಟೀ ಸೋಸೋ ಇದನ್ನು ತಗೊಂಡು ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಪೂನಲ್ಲಿ ಹಿಂಡಿ ಜ್ಯೂಸ್ ತೆಗಿತಾ ಇದ್ದೀನಿ. ನೀವು ಬೇಕಾದರೆ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆಲಿ ಹಾಕ್ಕೊಂಡು ಅದರಲ್ಲಿ ಕೂಡ ಹಿಂಡಿ ಜ್ಯೂಸ್ ತೆಗಿಬೋದು. ನಾನು ಈ ರೀತಿ ಜ್ಯೂಸ್ ತೆಗಿತಾ ಇದ್ದೀನಿ, ನೋಡ್ಬೋದು. ನಮಗೆ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಸಿಕ್ಕಿದ್ರೆ ಸಾಕು. ನಾನಿಲ್ಲಿ ಮುಖಕ್ಕೆ ಕೈಗೆಲ್ಲ ಯೂಸ್ ಮಾಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ನಿಮಗೆ ಹಾಫ್ ಬೀಟ್ರೂಟ್ ಇದ್ದರೂ ಸಾಕು, ಒಂದು ಪೀಸ್ ಇದ್ದರೂ ಸಾಕು, ಅದರಲ್ಲೂ ಜ್ಯೂಸ್ ಸಿಗುತ್ತೆ. ಈ ರೀತಿ ಎಲ್ಲದನ್ನು ನಾನು ಜ್ಯೂಸ್ ತಗೊಳ್ತಾ ಇದ್ದೀನಿ.
ನೀವೊಂದು ಕಾಟನ್ ಬಟ್ಟೆಲಿ ಹಾಕಿ ಹಿಂಡಿದ್ರೆ ಬೇಗ ಜ್ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ಟೀ ಸೋಸೋದ್ರಿಂದನೇ ಜ್ಯೂಸ್ ತೆಗಿತಾ ಇದ್ದೀನಿ. ನೋಡ್ಬೋದು ಇವಾಗ ನಂಗೆ ಇಷ್ಟು ಬೀಟ್ರೂಟ್ ಜ್ಯೂಸ್ ಸಿಕ್ಕಿದೆ. ಇಷ್ಟು ಅಗತ್ಯ ಇಲ್ಲ, ಬಟ್ ಇಷ್ಟು ಸಿಕ್ಕಿದೆ. ಈಗ ನಾನಿಲ್ಲಿ ಒಂದು 3 ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಕೈಗೆಲ್ಲ ಅಪ್ಲೈ ಮಾಡ್ಕೊಳ್ಳೋದ್ರಿಂದ 3 ಟೀ ಸ್ಪೂನು. ನೀವು ಫೇಸ್ಗೆ ಮಾತ್ರ ಹಾಕ್ಕೊಳ್ತೀರ ಅನ್ನೋದಾದರೆ 1, 1.5 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ 3 ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, 2 ಟೇಬಲ್ ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ 1 ಟೀ ಸ್ಪೂನಷ್ಟು ನಾನು ಹನಿನ ಸೇರಿಸ್ಕೊಂಡಿದ್ದೀನಿ, ಜೇನುತುಪ್ಪ ಹಾಕ್ಕೊಂಡಿದ್ದೀನಿ 1 ಟೀ ಸ್ಪೂನಷ್ಟು. ಹಾಗೆ ಇಲ್ಲಿ ಲಾಸ್ಟಾಗಿ ಬೀಟ್ರೂಟ್ ಜ್ಯೂಸನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ 4 ಇಂಗ್ರೀಡಿಯೆಂಟು, ಬಟ್ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದನ್ನು ನಾವು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಗಂಟುಗಳೆಲ್ಲ ಚೆನ್ನಾಗಿ ಒಡ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೋಬೇಕು. ಈ ಪೇಸ್ಟು ತುಂಬ ತಿಕ್ಕಾಗೂ ಇರಬಾರ್ದು, ತಿನ್ನಾಗೂ ಇರಬಾರ್ದು, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಬೇಕಾದರೆ ಬೀಟ್ರೋಟ್ ಜ್ಯೂಸನ್ನ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮತ್ತೆ ಸ್ವಲ್ಪ ಬೀಟ್ರೋಟ್ ಜ್ಯೂಸನ್ನ ಸೇರಿಸ್ಕೊಡ್ತಾ ಇದ್ದೀನಿ. ಹಾಗೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಆದರೂ ಗಂಟುಗಳಷ್ಟು ಸ್ಪೂನಲ್ಲಿ ಹೊಡೆದಿಲ್ಲ, ನಾನು ಮತ್ತೊಂದು ಸಲ ಕೈಯಲ್ಲಿ ಚೆನ್ನಾಗಿ ಗಂಟುಗಳನ್ನ ಹೊಡ್ಕೊಳ್ತೀನಿ. ಈಗ ಎಷ್ಟಾಗುತ್ತೆ ಅಷ್ಟನ್ನು ನಾನು ಸ್ಪೂನಲ್ಲಿ ಚೆನ್ನಾಗಿ ಹೊಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ನಮಗೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ. ಇವಾಗ ಈ ಪ್ಯಾಕ್ ರೆಡಿ ಆಗಿದೆ. ಈ ರೀತಿ ಆದರೆ ಸಾಕು. ತುಂಬ ತೆಳ್ಳಗೂ ಇರಬಾರ್ದು, ಹಾಗೆ ತುಂಬ ಗಟ್ಟಿನೂ ಇರಬಾರ್ದು. ಮುಖಕ್ಕೆ ಅಪ್ಲೈ ಮಾಡಿದ್ರೆ ಚೆನ್ನಾಗಾಗಲ್ಲ. ಈಗಿದು ರೆಡಿಯಾಗಿದೆ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಯಾವ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ದೀವಿ ಅಂತೇಳಿ. ಇದು ತುಂಬ ತಿಕ್ಕಾಗೂ ಇರಬಾರ್ದು, ಹಾಗೆ ತುಂಬ ತಿನ್ನಾಗೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ಆವಾಗಲೇ ಇದನ್ನು ನಾವು ಅಪ್ಲೈ ಮಾಡೋಕ್ಕಾಗೋದು. ಇದನ್ನು ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ. ಫೇಸಲ್ಲಿ ಯಾವುದೇ ರೀತಿ ಕ್ರೀಮು ಏನೂ ಹಾಕಿಲ್ಲ, ಆಲ್ರೆಡಿ ಫೇಸ್ ವಾಶ್ ಆಗಿದೆ ನಂದು. ಸೊ ನಾನು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಈ ರೀತಿ ಕಡಲೆ ಹಿಟ್ಟಲ್ಲಿ ಗಂಟೆಲ್ಲ ಇರುತ್ತೆ, ಕೈಯಲ್ಲೇ ಚೆನ್ನಾಗಿ ಈ ರೀತಿ ಹೊಡ್ಕೋಬೇಕು. ಕ್ರೀಮಿ ಟೆಕ್ಸ್ಚರ್ ಇರಬೇಕದು. ಸೊ ಇವಾಗ ಫೇಸಲ್ಲಿ ಯಾವುದೇ ಕ್ರೀಮ್ ಇಲ್ಲ, ಹಾಗೆ ಫೇಸ್ನ ಫೇಸ್ ವಾಶ್ ಹಾಕಿ ಫೇಸ್ ವಾಶ್ ಮಾಡಿದ್ದೀನಿ. ಸೋಪ್ನ ಆದಷ್ಟು ಅವಾಯ್ಡ್ ಮಾಡಿ. ಸೋಪ್ನ ಹಾಕೋದ್ರಿಂದ ಫೇಸ್ ಡ್ರೈ ಆಗುತ್ತೆ, ತುಂಬ ಡ್ರೈ ಆಗುತ್ತೆ ಫೇಸು. ಅದರಿಂದನೇ ಫೇಸಲ್ಲಿ ಪೀಲ್ ಆಗೋದು ಅಂತ ಚಾನ್ಸಸ್ ಎಲ್ಲ ಆಗುತ್ತೆ. ಸೊ ಹಾಗಾಗಿ ಬ್ರಷ್ ಇದ್ದರೆ ಬ್ರಷಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನನ್ನ ಹತ್ರ ಬ್ರಷ್ ನಾನು ತಂದಿಲ್ಲ, ಸೊ ಹಾಗಾಗಿ ನನ್ನ ಕೈಯಲ್ಲೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಫೇಸ್ಗೆ ಮಾತ್ರ ಅಲ್ಲ, ಫುಲ್ ಬಾಡಿಗೂ ಅಪ್ಲೈ ಮಾಡ್ಕೋಬೋದು. ನಾನು ಕೈಗೆಲ್ಲ ಅಪ್ಲೈ ಮಾಡಿ ತೋರಿಸ್ತೀನಿ.
ಇದನ್ನು ಮಸಾಜ್ ಮಾಡಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ, ಜಸ್ಟ್ ಅಪ್ಲೈ ಮಾಡಿಕೊಟ್ರೆ ಸಾಕು. ನೀವು ಇದನ್ನು ವೀಕ್ಲಿ 3 ಟೈಮ್ಸ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ಸ್ ಆಗುತ್ತೆ ನಿಮಗೆ. ತುಂಬ ಬೆನಿಫಿಟ್ ಇದೆ ಇದರಲ್ಲಿ. ಹಾಗೆ ನೀವು ಮೊಸರನ್ನ ಕೂಡ ಅಷ್ಟೇ ಡೈಲಿ ಫೇಸ್ಗೆ ಮಸಾಜ್ ಮಾಡಿಕೊಂಡ್ರೆ ಅದರಲ್ಲೂ ಕೂಡ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಮತ್ತು ಸನ್ ಟ್ಯಾನ್ ಆಗೋದು ಅದೆಲ್ಲ ರಿಮೂವ್ ಆಗುತ್ತೆ. ಯಾಕೆಂದರೆ ಮೊಸರಲ್ಲಿ ಬ್ಲೀಚಿಂಗ್ ಏಜೆಂಟ್ ಇರುತ್ತೆ, ಅದು ನಮ್ಮ ಸ್ಕಿನ್ನ ರೆಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೋಡ್ಬೋದು, ಇದು ನ್ಯಾಚುರಲ್ ಆಗಿರೋದ್ರಿಂದ ಇದನ್ನು ನಾವು ಅಪ್ಲೈ ಮಾಡ್ಕೋಬೋದು. ಆದಷ್ಟು ಐಬ್ರೋಸ್ಗೆ ಅವಾಯ್ಡ್ ಮಾಡಿ, ಹನಿ ಮಿಕ್ಸ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ಜೇನುತುಪ್ಪ ಮಿಕ್ಸ್ ಮಾಡ್ಬೋದಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. 100% ಜೇನುತುಪ್ಪನ ಮಿಕ್ಸ್ ಮಾಡ್ಕೋಬೋದು, ಅದರಿಂದ ಏನೂ ಎಫೆಕ್ಟ್ ಆಗಲ್ಲ. ಸೊ ಫೇಸ್ಗೆ ಅಪ್ಲೈ ಮಾಡಿ ಆಗಿದೆ. ಇದು ನೆಕ್ಕಿಗೆ, ಯಾವುದೇ ಒಂದು ಪ್ರಾಡಕ್ಟ್ನು ನೆಕ್ಕಿಗೆ ಅಪ್ಲೈ ಮಾಡೋದು ಮಿಸ್ ಮಾಡಲೇಬಾರ್ದು. ಆದಷ್ಟು ಹಳೆ ಬಟ್ಟೆ ಹಾಕಿಬಿಟ್ಟು ಫೇಸ್ ಪ್ಯಾಕ್ ಹಾಕೋಕ್ಕೆ ಟ್ರೈ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಬಟ್ಟೆಲೆಲ್ಲ ಆಗಿ ಕರೆ ಹಿಡ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಡ್ರೈ ಆದಮೇಲೆ ಅದ್ರ ಮೇಲೆ ಇನ್ನೊಂದು ಲೇಯರ್ನ ಅಪ್ಲೈ ಮಾಡಿ, ಆವಾಗ ತಿಕ್ಕಾಗಿ ಕೂರುತ್ತೆ ಪೇಸ್ಟು. ಸೊ ನೋಡ್ಬೋದು, ನಾನಿವಾಗ ಫೇಸ್ಗೆ ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಫುಲ್ ಅಪ್ಲೈ ಆಗಿದೆ face full. So back of the neck ಹಾಕ್ಕೋಬೇಕು. ಸೊ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ.
ಇದನ್ನು ಜಸ್ಟ್ 20 ಮಿನಿಟ್ಸ್ ಬಿಟ್ಟು ಆಮೇಲೆ ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. 20 ಮಿನಿಟ್ಸ್ ಬಿಟ್ಟರೆ ಸಾಕು. ಆಗಿನ ಕಾಲದಲ್ಲೆಲ್ಲ ಕಡಲೆ ಹಿಟ್ಟಲ್ಲೇ ಮುಖ ತೊಳ್ಕೊಳ್ಳೋರು, ಕಡಲೆ ಹಿಟ್ಟಲ್ಲೇ ಮೈ ತೊಳ್ಕೊಳ್ಳೋರು, ಸೋಪೆಲ್ಲ ಅವಾಗ ಕಮ್ಮಿ. ಸೊ ಈಗ ಫೇಸ್ ವಾಶು, ಬಾಡಿ ವಾಶು ಅಂಥದ್ದೆಲ್ಲ ಬಂದಿರೋದಲ್ವ. ಸೊ ಹಾಗಾಗಿ ಕಡಲೆ ಹಿಟ್ಟಲ್ಲಿ ಆದಷ್ಟು ಪ್ಯಾಕ್ಗಳನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಈಗ ಪ್ಯಾಕ್ನೆಲ್ಲ ಹಾಕಿ ಕಂಪ್ಲೀಟ್ ಆಗಿದೆ. ಮಿನಿಟ್ಸ್ ಹಾಗೆ ಬಿಡ್ತೀನಿ. 20 ಮಿನಿಟ್ಸ್ ಬಂದು ತೋರಿಸ್ತೀನಿ ಹೇಗೆ ಡ್ರೈ ಆಗಿದೆ ಅಂತೇಳಿ. ಆಮೇಲೆ ಹೇಗೆ ವಾಶ್ ಮಾಡಿ ನನ್ನ ರಿಸಲ್ಟನ್ನ ತೋರಿಸ್ತೀನಿ. ಮಿನಿಟ್ಸ್ ಬಿಟ್ಟಾಗಿತ್ತು, ನಾನು ಕೈನ ವಾಶ್ ಮಾಡ್ಕೊಂಬಂದಿದ್ದೀನಿ. ನಿಮಗೆ ಲೈಟಾಗಿ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಿರ್ಬೋದು, ಏನೇ ಒಂದು ಪ್ರಾಡಕ್ಟ್ ಆಗಿರ್ಬೋದು, ನಮ್ಮ ಫೇಸಿಗೆ ಹಚ್ಚಿ ನಾವು ತೊಳೆದಿದ ತಕ್ಷಣ ರಿಸಲ್ಟ್ ಸಿಗುತ್ತೆ ಅನ್ನೋದು ಸುಳ್ಳು. ಅದಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಅದರಲ್ಲೂ ಕೆಮಿಕಲ್ಗಿಂತ ಇದು ಹೋಮ್ ಮೇಡ್ ನಾವು ನ್ಯಾಚುರಲಾಗಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಟೈಮ್ ಜಾಸ್ತಿ ನ್ಯಾಚುರಲ್ ಪ್ರಾಡಕ್ಟು ಇಟ್ಕೊಳ್ಳುತ್ತೆ. ಸೊ ಫೇಸ್ ಪ್ಯಾಕ್ಗಳನ್ನ ನಾವು ಹೇಳಿರೋ ಪ್ರೊಸೆಸಲ್ಲಿ ಕರೆಕ್ಟಾಗಿ ವೀಕ್ಲಿ 3 ಡೇಸ್ ಯೂಸ್ ಮಾಡ್ತಿದ್ದೀರಾ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಖಂಡಿತವಾಗ್ಲೂ ಆಗುತ್ತೆ. ನಾನು ಕೂಡ ಅಷ್ಟೇ ಮೊದಲು ನಾರ್ಮಲ್ ಕಲರಲ್ಲಿ ಇದ್ದೆ, ತುಂಬ ಬೆಳ್ಳಗೂ ಇರಲಿಲ್ಲ, ಹಾಗೆ ತುಂಬ ಕಪ್ಪಗೂ ಇರಲಿಲ್ಲ, ಒಂದು ಲೈಟ್ ಆಗಿದ್ದೆ. ಅದರಿಂದ ಸ್ವಲ್ಪ ಲೈಟ್ ಟೋನ್ಗೆ ಚೇಂಜ್ ಆಗಿದ್ದೀನಿ, ಮತ್ತು ಸ್ವಲ್ಪ ಕಲರ್ ಇನ್ಕ್ರೀಸ್ ಆಗಿದೆ. ಸೊ ಅದಕ್ಕೆ ಕಾರಣ ನಾನು ಮಾಡೋ home made remedies, home made face ಪ್ಯಾಕ್ಗಳು. ಹಾಗೆ ನನ್ನ ಫೇಸ್ಗೆ ನನಗೆ ಯಾವುದನ್ನೇ ಯೂಸ್ ಮಾಡಿದ್ರು ಹೋಮ್ ಮೇಡಾಗಿ ಟ್ರೈ ಮಾಡ್ತಾ ಇರ್ತೀನಿ. ಆದಷ್ಟು ಕೆಮಿಕಲ್ನ ಅವಾಯ್ಡ್ ಮಾಡಿ. ತುಂಬ ಜನ ಯಾವುದ್ಯಾವುದೋ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಫೇಸಲ್ಲಿ ರೆಡ್ ರೆಡ್ ರ್ಯಾಷಸ್ ಆಗಿರ್ಬೋದು, ಹಾಗೆ ಪಿಂಪಲ್ಸ್ ಆಗಿರ್ಬೋದು, ಅದೆಲ್ಲ ಬರೋಕ್ಕೆ ಚಾನ್ಸಸ್ ಇರುತ್ತೆ. ನಾವು ಹೋಮ್ ಮೇಡಾಗಿ ಮಾಡಿದ್ರೇ ನಮ್ಮ ಸ್ಕಿನ್ನಲ್ಲಿ ಲೈಟಾಗಿ ಒಂದು ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಾಗಿ ನಾನು ಕಾರವಾರ ಹೋಗಿ ಬಂದ ಮೇಲಿಂದ ನನಗೆ ಈ ಶೆಕೆಗುಳ್ಳೆ ಅಂತಾರಲ್ಲ, ಆ ರೀತಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಫೇಸಲ್ಲೆಲ್ಲ. ಈಗಲೂ ಒಂದೊಂದು ಲೈಟಾಗಿ ಚಿಕ್ಕ ಚಿಕ್ಕದಾಗಿ ಆಗಿಬಿಟ್ಟಿದೆ. ಅದು ಆ ರೀತಿ ಎಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕೆಮಿಕಲ್ ಪ್ರಾಡಕ್ಟ್ನ ಆದಷ್ಟು ಅವಾಯ್ಡ್ ಮಾಡಿ, ಮನೇಲೇ ಸಿಗುವಂಥ ನ್ಯಾಚುರಲ್ ಪ್ರಾಡಕ್ಟಿಂದ ನಿಮ್ಮ ಫೇಸ್ಗೆ ಯಾವುದೇ ರೀತಿಯಾದ ಫೇಸ್ ಪ್ಯಾಕ್ನ ಕೂಡ ನೀವು ಟ್ರೈ ಮಾಡ್ಬೋದು. ನಾನು ಈ ಹಿಂದೆ ಒಂದು ವೀಡಿಯೋಗಳನ್ನ, ಸುಮಾರು ವೀಡಿಯೋಗಳನ್ನ ಫೇಸ್ ಪ್ಯಾಕಿಂದ ಹಾಕಿದ್ದೀನಿ. ಅದರಲ್ಲೂ ಕಾಫಿ ಪೌಡರ್ದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮತ್ತು ಈ ಫೇಸ್ ಪ್ಯಾಕ್ ಕೂಡ ಹೌದು, ತುಂಬ ಚೆನ್ನಾಗಿ ಬೆಸ್ಟ್ ರಿಸಲ್ಟ್ ಕೊಡುತ್ತೆ.
ಈಗ ನಿಮಗೆ ರಿಸಲ್ಟ್ ಗೊತ್ತಾಗ್ತಿದ್ದಿಲ್ವೋ ಗೊತ್ತಿಲ್ಲ, ಕೈಯಲ್ಲಿ ನನಗಂತೂ ಲೈಟಾಗಿ ಒಂದು ಶೇಡ್ ಚೇಂಜ್ ಆದಂಗೆ ಫೀಲ್ ಆಗ್ತದೆ, ಒಂಥರ ಬ್ರೈಟ್ನೆಸ್ ಸಿಕ್ತಂಗೆ ಫೀಲ್ ಆಗಿದೆ. ಫೇಸ್ನ ಕೂಡ ರಬ್ ಮಾಡಿ ತೋರಿಸ್ತೀನಿ. ನಾನು ಇದನ್ನು ನಾರ್ಮಲ್ ಕೋಲ್ಡ್ ವಾಟರಲ್ಲಿ, ನಾರ್ಮಲ್ ವಾಟರಲ್ಲಿ ನೀವು ಫೇಸ್ನ ವಾಶ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಫೇಸ್ನ ಚೆನ್ನಾಗಿ ವೈಪ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ವಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ವಾಶ್ ಮಾಡಿ ನಿಮಗೆ ತೋರಿಸ್ಬೇಕಾಗಿರೋದ್ರಿಂದ ನಾನು ಹಾಗೆ ರಬ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಫೇಸ್ ಪ್ಯಾಕ್ ಗೊತ್ತಿದೆಯೋ ಅದನ್ನೆಲ್ಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಕೆಮಿಕಲ್ಲು ತುಂಬ ಬೇಗ ರಿಸಲ್ಟ್ ಕೊಡುತ್ತೆ ಹೌದು, ಬಟ್ ಅದೇ ರೀತಿ ತುಂಬ ಬೇಗನೆ ಫೇಸ್ನ ಡ್ಯಾಮೇಜ್ ಮಾಡುತ್ತೆ. ಆ್ಯಕ್ಚುಲಾಗಿ ನೀವು ಫೇಸ್ ವಾಶ್ ಮಾಡೋಕ್ಕಿಂತ ಈ ರೀತಿ ವೈಪ್ ಮಾಡಿ ಬಿಟ್ಟರೆ ಆ ಸ್ಕಿನ್ನಲ್ಲಿ ಸ್ವಲ್ಪನಾದರೂ ಅದರ ಅಂಶ ಇರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಸ್ಕಿನ್ನ ಬ್ರೈಟ್ನೆಸ್ ಮಾಡೋಕ್ಕೆ. ಹಾಗೆ ಸ್ಕಿನ್ನಲ್ಲಿರೋ ಯಾವುದೇ ಪ್ರಾಬ್ಲಮ್ನ ಅದು ಗ್ರಾಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ. ವಾಶ್ ಮಾಡಿದ್ರೆ ಫುಲ್ ನಾವು ಕಂಪ್ಲೀಟಾಗಿ ವಾಶ್ ಮಾಡ್ಕೊಳ್ತೀವಿ. ಇದರಲ್ಲಿ ಅದೇ ಆ ತೇವ ಹಾಗೆ ಇರುತ್ತಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ಅದಕ್ಕೆ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ನಿಮ್ಮ ಮುಂದೆನೇ ಎಲ್ಲದನ್ನೂ ವೈಪ್ ಮಾಡಿ ತೋರಿಸ್ತೀನಿ. ಲೈಟಾಗಿ ಅದ್ರ ತರಿ ತರಿ ಹಾಗೆ ಇದೆ, ಇರಲಿ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ನಾರ್ಮಲಾಗಿ ವಾಟರಲ್ಲಿ ವಾಶ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ನೀವು ನೋಡಿದ್ದೀರ ಈ ವಿಡಿಯೋನ ಎಷ್ಟು ಹೆಲ್ಪ್ಫುಲ್ ಆಗಿದೆ, ಹಾಗೆ ಎಷ್ಟು ನ್ಯಾಚುರಲ್ ಆಗಿ ಮನೇಲೇ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು, ಹಾಗೆ ಇದರಿಂದ ಏನೇನು ಯೂಸಸ್ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಈ ಚಿಕ್ಕ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ನಾನು ಮಾಡೋ ಹೊಸ ಹೊಸ ವೀಡಿಯೋಗಳ ಅಪ್ಡೇಟ್ ನಿಮಗೆ ಬೇಗ ಸಿಗುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much.